ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಈಗಾಗಲೇ ನಮ್ಮಲ್ಲಿ ಎಜುಕೇಷನ್ಗಾಗಿ ಸಾಕಷ್ಟು ಒಂದು ಯೋಜನೆಗಳನ್ನು ಹಮ್ಮಿಕೊಂಡು ಒಂದು ಲಕ್ಷ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಎಜುಕೇಷನ್ ಫೀಲ್ಡ್ನಲ್ಲಿ ನಾವು ಸಹಾಯ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ Morarji Desai residential school very very important component of the ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ನಮ್ಮಲ್ಲಿ ಸುಮಾರು ನೂರ ಎಪ್ಪತ್ತ್ ಮೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಇದ್ದು, ಅದರಲ್ಲಿ ಎಲ್ಲ ವಸತಿ ಸಹಿತ ನಾವು from six standard to up to P U ಸಿವರೆಗೆ ನಾವು ಅವ್ರಿಗೆ ಎಲ್ಲ ಸ್ಟೂಡೆಂಟ್ಸ್ಗೆ ಎಜುಕೇಷನ್ ನೀಡ್ತಾ ಇದ್ದೀವಿ. ಮುಖ್ಯವಾಗಿ ಹೇಳಬೇಕಂತಂತ ಹೇಳಿದರೆ with all facilities, with residential facilities, with ಅವ್ರಿಗೆ ಊಟ, ವಸತಿ ಮತ್ತು ಅವ್ರಿಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಆಗಲಿ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆ್ಯಕ್ಟಿವಿಟಿ ಆಗಲಿ ಮತ್ತು in the respect of education also ನಮ್ಮೆಲ್ಲ ಟೀಚರ್ಸ್, ನಮ್ಮ ಪ್ರಾಂಶುಪಾಲರು ಎಲ್ಲರೂ ಸಹ ಸಾಕಷ್ಟು ಒಂದು ಒತ್ತು ನೀಡಿ ಸ್ಟೂಡೆಂಟ್ಸ್ ಒಂದು ಏನು ಒಂದು ಭವಿಷ್ಯಕ್ಕಾಗಿ ಹಗಲು ರಾತ್ರಿ ಅನ್ನೋದೇ ಸಾಕಷ್ಟು ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಪ್ರತಿ ವರ್ಷ ನಾವು ಅಡ್ಮಿಷನ್ ತೊಗೊತಾ ಇದ್ದೀವಿ. ಒಂದು ಕ್ಲಾಸ್ನಲ್ಲಿ ಅರವತ್ತು ಸ್ಟೂಡೆಂಟ್ಸ್ಗೆ ನಾವು ಅಡ್ಮಿಷನ್ ತೊಗೊತಾ ಇದ್ದೀವಿ. ಈಗಾಗಲೇ ನಮ್ಮ ಅಡ್ಮಿಷನ್ಗಾಗಿ ನಾವು ಸೇವಾ ಸಿಂಧು ಮೂಲಕ ಅರ್ಜಿಗಳನ್ನು ನಾವು ಕರೆದಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಸುಮಾರು ಐವತ್ತ ಐದು ಸಾವಿರ ಅರ್ಜಿಗಳು ನಾವು ಸ್ವೀಕರಿಸಿದ್ವಿ. ಈಗಾಗಲೇ ಹನ್ನೊಂದು ಸಾವಿರ ನಮ್ಮ ಕಡೆ ಸೀಟ್ಸ್ ಇದ್ದಾವೆ, ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆ ಫಾರ್ ಸಿಕ್ಸ್ ಸ್ಟ್ಯಾಂಡರ್ಡ್. ಅದರ ಅಗೇನ್ಸ್ಟ್ ನಮ್ಗೆ ಈಗಾಗಲೇ ಐವತ್ತೊಂದು ಸಾವಿರ ಅರ್ಜಿಗಳು ಬಂದಿದ್ದು, ಅದು ಪರೀಕ್ಷೆ ಮಾಡುವ ಮೂಲಕ ಸ್ಟೂಡೆಂಟ್ಸ್ಗೆ ನಾವು ಆಯ್ಕೆ ಮಾಡಿ ಸುಮಾರು ಹನ್ನೊಂದು ಸಾವಿರ ಸ್ಟೂಡೆಂಟ್ಸ್ಗೆ ನಾವು ಬರುವ ಒಂದು ಅಕಾಡೆಮಿಕ್ ಇಯರ್ಗೆ ನಾವು ತೆಗೆದುಕೊಳ್ತೇವೆ. ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ ಒಂದು ರಿಸಲ್ಟ್ ಬಗ್ಗೆ ತಾವು ಹೇಳಬೇಕಂತಂತ ಹೇಳಿದರೆ ತುಂಬ ಒಂದು ಒಳ್ಳೆಯ ಉತ್ತಮವಾದ ಒಂದು ಫಲಿತಾಂಶ ನಮ್ಮಲ್ಲಿ ಇದೆ. ಎಸ್ ಎಸ್ ಎಲ್ ಸಿಯಲ್ಲಿ ಕಳೆದ ವರ್ಷ ಸುಮಾರು ತೊಂಬತ್ತ್ಮೂರು ಪರ್ಸೆಂಟ್ ಫಲಿತಾಂಶ ನಮಗೆ ಬಂದಿದೆ. ಅದರಲ್ಲಿ ಮೆಜಾರಿಟಿನ seventy percent of the students were first class and above. So ಈ ಥರ ಸಾಕಷ್ಟು ಒಂದು ಸ್ಟೂಡೆಂಟ್ಸ್ ಎಜುಕೇಷನ್ಗಾಗಿ ಸಾಕಷ್ಟು ಒತ್ತು ಕೊಟ್ಟು ಅವರಲ್ಲಿ ಒಂದು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಆಗ ಮಾಡುವ ಮೂಲಕ, ಅಡಿಷನಲ್ ಕ್ಲಾಸಸ್ ಮಾಡುವ ಮೂಲಕ, ಸಾಕಷ್ಟು ಅಲ್ಲೇ ಹಾಸ್ಟೆಲ್ಸ್ನಲ್ಲಿ ಓದಿಸೋದಾಗಲಿ ಅವೆಲ್ಲ ಮಾಡುವ ಮೂಲಕ ನಾವು ಸ್ಟೂಡೆಂಟ್ಸ್ ಒಂದು ಎಜುಕೇಷನ್ಗಾಗಿ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಮುಖ್ಯವಾದ ಅಂಶ ಹೇಳಬೇಕಂದ್ರೆ ಎಲ್ಲ ಎವ್ರಿಥಿಂಗ್ is free. ಎಲ್ಲ ಎಜುಕೇಷನ್ ಸಹ ನಮಗೆ ಯಾವುದೇ ಫೀಸ್ ಇಲ್ಲ. ಯೂನಿಫಾರ್ಮ್ ಕೊಡ್ತೀವಿ, ಶೂಸ್ ಕೊಡ್ತೀವಿ, ಪ್ಲಸ್ ಎಲ್ಲ free free of cost books ಕೊಡ್ತೀವಿ, ಪ್ಲಸ್ ಬೇರೆ ಬೇರೆ ಈವನ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ ಮಾಡಿಸ್ತೀವಿ. ಹಿಂಗೆ ಭವಿಷ್ಯಕ್ಕಾಗಿ ಏನೇನು ಅವಶ್ಯಕತೆ ಇದೆ that we are planning under the leadership of our honourable minister. ನಮ್ಮ ಮಾನ್ಯ ಮಂತ್ರಿಗಳ ಒಂದು ಲೀಡರ್ಶಿಪ್ನಲ್ಲಿ, ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇಲ್ಲಿ ನಾವು ಶೇಕಡ ಎಪ್ಪತ್ತೈದರಷ್ಟು ಮೈನಾರಿಟಿ ಸ್ಟೂಡೆಂಟ್ಸ್ಗೆ ತೊಗೊತೀವಿ. ಮೈನಾರಿಟಿ ಅಂತಂತ ಹೇಳಿದರೆ ಅದರಲ್ಲಿ ಮುಸ್ಲಿಮ್ಸ್ ಬರ್ತಾರ, ಜೈನ್ಸ್ ಬರ್ತಾರ, ಸಿಖ್ ಬರ್ತಾರ ಮತ್ತು ಬುದ್ಧ ಬುದ್ಧ ಕಮ್ಯುನಿಟಿ.
ಮತ್ತು ಕ್ರಿಶ್ಚಿಯನ್ ಕಮ್ಯುನಿಟಿ. ಈ ಕಮ್ಯುನಿಟಿ ಮಕ್ಕಳಿಗೆ ಶೇಕಡ ಎಪ್ಪತ್ತೈದರಷ್ಟು ನಾವು ಮೈನಾರಿಟಿ ಸ್ಟೂಡೆಂಟ್ಸ್ ತೊಗೊತೀವಿ ಮತ್ತು ಉಳಿದ ಇಪ್ಪತ್ತೈದರಷ್ಟು other backward classes, S C, S T ಈ ಕ್ಯಾಟಗರಿ ಸ್ಟೂಡೆಂಟ್ಸ್ಗೆ ನಾವು ಅಡ್ಮಿಷನ್ ತೊಗೊತೀವಿ. ಸೊ ಎಲ್ಲರಲ್ಲಿ ವಿನಂತಿ ಏನಂತ ಅಂತ ಹೇಳಿದರೆ, ತಮ್ಮ ತಮ್ಮ ಒಂದು ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ತಾವು ಅಡ್ಮಿಷನ್ ಮಾಡಿಸ್ರಿ. ಅಪ್ಲಿಕೇಶನ್ ಅಪ್ಲೈ ಮಾಡೋ ಕೊನೆಯ ದಿನಾಂಕ ಏಪ್ರಿಲ್ ಟೆಂತ್ ಆಗಿರ್ತದೆ. ತಾವು ದಯವಿಟ್ಟು ಏಪ್ರಿಲ್ ಟೆಂತ್ ಒಳಗಡೆ ಎಲ್ಲರೂ ಸಹ ಅಪ್ಲಿಕೇಶನ್ ಅಪ್ಲೈ ಮಾಡಿ ಮಾಡಬೇಕಂದ್ರೆ ತಮ್ಗೆ ಕೇಳ್ಕೊಳ್ತೀವಿ.